ಬರುವ ಈ ಒಂದು ತಿಂಗಳ ಅಭಿಯಾನ ಪೂರ್ಣಗೊಳಿಸಿ ಅಕ್ಟೋಬರ್ ಐದನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ತಾಗಿರುವಂತಹ ಒಂದು ಸಮಾವೇಶ, ಸಮಾರೋಪ ಸಮಾರಂಭ ನೆರವೇರ್ತದೆ. ಅಲ್ಲಿಗೂ ಕೂಡ ತಾವೆಲ್ಲರೂ ಬರಬೇಕು. ಇದು ಸಂಕಲ್ಪದ ದಿನದಿಂದ ಮುಕ್ತಾಯದವರೆಗೆ, ಸಮಾರೋಪದವರೆಗೆ ಬಸವ ಭಕ್ತರ ಬೆಳಕು ನಿಂತಿಲ್ಲ.
ಮೂವತ್ತೊಂದು ಜಿಲ್ಲೆ ತುಂಬ ಹೋಗಿ ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭ ಮಾಡಬೇಕಂತಕ್ಕಂಥ ಇಚ್ಛಾಶಕ್ತಿ ಇಟ್ಟಿದ್ದಾರೆ. ಅವರಲ್ಲಿ ಭಾಳ ಕಳಕಳಿಯಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಬಸವ ಸಂಸ್ಕೃತಿ ಅಭಿಯಾನ ಇದು ಕೇವಲ ಕರ್ನಾಟಕಕ್ಕೆ ಅನಿವಾರ್ಯ ಅಲ್ಲ, ಈ ದೇಶದ ಸಂಸ್ಕೃತಿಗೆ ಅನಿವಾರ್ಯ ಅಂತೇಳಿ ನಾನು ಹೇಳಬೇಕಾಗಿದೆ. ಅದಕ್ಕೆ ಒಂದು ಮೆರುಗು ತರ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನ ಅವರು ಪ್ರದರ್ಶನ ಮಾಡಲಿ. ಒಬ್ಬ ಮಗುವಿಗೆ ಅಥವಾ ಒಂದು ಹೆಣ್ಣು ಮಗುವಿಗೆ ಅವಳು ವಿದ್ಯಾವಂತರಾಗಬೇಕು, ಸಮಾಜದಲ್ಲಿ ಬದುಕಬೇಕು ಅಂತಂದ್ರೆ ಅವಳಿಗೆ ಶೈಕ್ಷಣಿಕ ಮತ್ತು ದಾಸೋಹ ಈ ಎರಡು ಕಾಯಕದ ಬಸವಣ್ಣನ ಕೆಲಸಗಳನ್ನು ನಮ್ಮ ಮಠಾಧೀಶರು ಮಾಡಿ ತೋರಿಸಿದ್ದಾರೆ. ಈ ಪುಣ್ಯಭೂಮಿ ಹಿಡಿದು ಸುತ್ತೂರು ಚಾಮರಾಜನಗರ ಹಿಡಿದು ಬೀದರ್ವರೆಗೆ ಎಲ್ಲರೂ ಮಾಡಿದ್ದಾರೆ. ಅವ್ರ ಹೆಸರನ್ನು ನಾನೀಗ ಹೇಳಲಿಕ್ಕಾಗೋದಿಲ್ಲ. ಅಂಥ ಧರ್ಮ ಭೂಮಿ ಮೇಲೆ ಶಾಶ್ವತವಾಗಿ ಉಳಿಬೇಕು. ಪರಧರ್ಮ ಸಹಿಷ್ಣುತೆ ಧರ್ಮ ಯಾವುದಾದ್ರಿದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅಂತೇಳಿ ಇವತ್ತು ನಾನು ಹೇಳಬೇಕಾಗಿದೆ. ಯಾವುದೇ ಧರ್ಮದ ಜೊತೆ ನಾವು ಅಸೂಯೆಯನ್ನು ಪಟ್ಕೊಳ್ಳದೆ ನಮ್ಮ ಮಾನವೀಯತೆಯನ್ನು ಮೆರೆದು ಈ ಧರ್ಮವನ್ನು ಜಗತ್ತಿಗೆ ಪ್ರಸಾರ ಮಾಡಿದ್ದೀವಿ. ನಾನು ಹೆಚ್ಚಿಗೆ ಏನು ಹೇಳಲಿಕ್ಕಾಗೋದಿಲ್ಲ. ಎಲ್ಲ ಪರಮ ಪೂಜ್ಯರ ಆಶೀರ್ವಚನ ಇರೋದ್ರಿಂದ ನಾವೆಲ್ಲ ಅಣ್ಣ ಬಸವಣ್ಣನ ಅನುಯಾಯಿಗಳಾಗಿ ಬದುಕಿ ಈ ಜಗತ್ತಿಗೆ ಪ್ರಜಾಪ್ರಭುತ್ವದ ಕೊಡುಗೆ ಇನ್ನೂ ಹೆಚ್ಚಿಗೆ ಮಾಡಬೇಕಾದ್ರೆ ಅದು ಬಸವಣ್ಣನ ಕೀರ್ತಿ ಅಂತೇಳಿ ನಾನು ಹೇಳ್ತೀನಿ. ಅದನ್ನೇ ಪಾಲಿಸ್ಕೊಂಡು ಬಂದಿರತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅನ್ನು ಕೂಡ ನಾವು ನೆನಿಬೇಕಾಗ್ತದೆ. ಅದನ್ನ ಇವತ್ತು ಆ ತಳಹದಿ ಮೇಲೆ ನಾವು ಬದುಕ್ತಾ ಇದ್ದೀವಿ. ನಾವೆಲ್ಲರೂ ಸಮಾಗಮದಿಂದ ಬದುಕಿ ಸಾಧ್ಯ ಆದಷ್ಟು ಬರ್ತಕ್ಕಂಥ ದಿನಮಾನಗಳಲ್ಲಿ ವೀರಶೈವ ಲಿಂಗಾಯತ ಧರ್ಮ ಒಂದಾಗಿ ಬಾಳಲಿ, ಬೆಳೀಲಿ ಮತ್ತು ಸಮಾಜಕ್ಕೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಧರ್ಮ ಇದು. ಇವತ್ತು ನಾನು ಕೆಲವು ಪೂಜ್ಯರನ್ನು ನೆನೆದ್ರೆ ತಪ್ಪಾಗ್ಲಿಕ್ಕಿಲ್ಲ, ಯಾಕೆಂದರೆ ಬಹಳ ದೊಡ್ಡ ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ. ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸ ಇವತ್ತು ಈ ಭೂಮಿ ಮೇಲೆ ಯಾರಾದರೂ ಮಾಡಿದರೆ ಅದು ನಮ್ಮ ಮಠಾಧೀಶರು ಮಾಡಿದ್ದಾರೆ ಅಂತ ಹೇಳಿ ನಾನು ಹೇಳಬೇಕಾಗ್ತದೆ.
ಭೂಮಿಯಲ್ಲಿ ಅಣ್ಣ ಬಸವಣ್ಣ ಅವರನ್ನ, ಎಲ್ಲ ಬಸವಾದಿ ಶರಣರನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಇವತ್ತು ಸ್ಮರಣೆಯನ್ನು ಮಾಡಿ, ಇಂದು ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣವರ ಜನ್ಮಭೂಮಿಯಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಂದು ಒಕ್ಕೂಟ ವತಿಯಿಂದ ಎಲ್ಲ ಪರಮ ಪೂಜ್ಯ ಶ್ರೀಗಳ ಒಂದು ನೇತೃತ್ವದಲ್ಲಿ ಇಂದು ಪ್ರಾರಂಭ ಆಗಿ ಒಂದು ತಿಂಗಳ ಮಟ್ಟಿಗೆ ಅಕ್ಟೋಬರ್ ಐದರವರೆಗೆ ಈ ಬಸವ ಸಂಸ್ಕೃತಿಯ ಅಭಿಯಾನ ಎಲ್ಲ ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಮತ್ತೊಮ್ಮೆ ಬಸವಾದಿ ಶರಣರ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನ ಅವರು ಐದು ವಿಚಾರಗಳನ್ನ ಕಡೆಯ ಅದರಲ್ಲಿ ಎಂ ಎಂ ಕಲಬುರ್ಗಿ ಸ್ಮರಣೆ ಮಾಡಿದ ಬಗ್ಗೆ ಹೇಳಿದರು. ಬಹುಶಃ ಅದೆಲ್ಲವೂ ಕೂಡ ಆಗ್ಬೇಕಾಗಿದೆ ನನ್ನನ್ನು ಒಳಗೊಂಡು. ಯಾಕೆ ನಾವು ಬೇರೆಯವ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಮ್ಮನ್ನ ಒಳಗೊಂಡು ಸಹ ನಾವು ಮಾತಾಡಬೇಕು. ಈ ಪರಿಶುದ್ಧತೆ ಈ ಎಲ್ಲವೂ ಕೂಡ ವಚನಗಳ ಶುದ್ಧೀಕರಣ ಎಲ್ಲವೂ ಕೂಡ ಆಗಬೇಕು ಮತ್ತು ಕಾಲಕ್ಕೆ ತಕ್ಕಂತೆ ಇವತ್ತೊಂದು ದಿವಸ ಏನು ಬದಲಾವಣೆಗಳು ಇವತ್ತು ದಿವಸ ಆಗಿದ್ದಾವೆ, ಅದು ಬದಲಾವಣೆಗಳು ಮಾಡೋ ಮೂಲಕ ಇವತ್ತು ಏನು ಬಸವ ಸಂಸ್ಕೃತಿ ಅಭಿಯಾನ ಎಲ್ಲ ಪರಮ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ, ಮಠಾಧಿಪತಿಗಳ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಇದು ಬೆಳ್ಕೊಂತು ಬೆಂಗಳೂರು ಬಂದಾಗ ಇವತ್ತು ಲಕ್ಷಾಂತರ ಜನ ಇವತ್ತು ದಿವಸ ಆ ಅಕ್ಟೋಬರ್ ಐದರಲ್ಲಿ ಇವತ್ತು ದಿವಸ ಬೆಂಗಳೂರಿನಲ್ಲಿ ಇವತ್ತು ದಿವಸ ಬಸವ ಧರ್ಮ, ಬಸವ ಧರ್ಮ ನಮ್ಮ ಆಶಯ ಇದೆ. ಇದು ಬಸವ ಧರ್ಮ ಕೇವಲ ಇಲ್ಲೇ ನಮ್ಮಲ್ಲಿ ಕರ್ನಾಟಕ ಭಾಗಶಃ ಮಹಾರಾಷ್ಟ್ರದಲ್ಲಿ ಉಳಿದಿದೆ. ಬಸವ ಧರ್ಮ ಇವತ್ತು ದಿವಸ ಜಾಗತಿಕ ಧರ್ಮ ಆಗಬೇಕು, ಬಸವ ಸಂಸ್ಕೃತಿ ಜಾಗತಿಕ ಸಂಸ್ಕೃತಿ ಆಗಬೇಕು. ಆ ದಿಶೆಯಲ್ಲಿ ಎಲ್ಲ ಪರಮ ಪೂಜ್ಯರು ಏನು ಈ ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಂಡಿದ್ದಾರೆ. ಈ ಅಭಿಯಾನ ಯಶಸ್ವಿ ಆಗ್ತದೆ. ನಾನಾಗಲಿ ಶಿವಾನಂದ ಪಾಟೀಲ್ರಾಗಲಿ.